ಏಯ್ ಸರ್, ಬೈಕ್ ಕೊಡಿ ಸರ್. ಬಂದು ಫೋನ್ ಮಾಡ್ತೀರಿ. ಇಲ್ಲೇ ಇರ್ತೀರಾ? ನಾವೆಲ್ಲ ಇಲ್ಲೇ ಇದ್ದೀವಿ. ಸ್ಟೇಷನ್ಗೆ ಹೋಗ್ತಾ ಇದ್ದೀರಾ? ಸ್ಟೇಷನ್ಗೆ ಹೋಗ್ತಾ ಇದ್ದೀರಾ? ಸ್ಟೇಷನ್ಗೆ ಹೋಗ್ತಿದಾರಂತೆ ಕಣೋ. ನಮ್ಮವ್ರು ಇದಾರೋ ಇಲ್ವೋ ಗೊತ್ತಿಲ್ಲ.
ಇಲ್ಲೊಂದು ಬೈಟ್ ಕೊಟ್ಬಿಡಿ ಬ್ರದರ್.
ಸರ್, ಇಲ್ಲ, ಅರ್ಜೆಂಟ್ ಆಗಿ ಕರೀತಾ ಇದ್ದಾರೆ, ಬಂದು ಫೋನ್ ಮಾಡ್ತೀನಿ.
ವಿಚಾರಣೆಗೆ ಹೋಗ್ತಿದ್ರೆ ಈಗ?
ಹೌದೌದು.
ವಿನಯ್ ಬರ್ತಿದ್ದಾರೆ.
ಬರ್ತಾ ಇದ್ದಾರೆ.
ಸರ್, ಏನ್ ಕೇಳಿದ್ರು ಸರ್ ರಾತ್ರಿ? ಏನ್ ಕೇಳಿದ್ರು ರಾತ್ರಿ?
ಮೇಡಮ್, ಇನ್ವೆಸ್ಟಿಗೇಷನ್ ಇತ್ತು ಅಷ್ಟೇ.
ಹೌದಾ? ಇವಾಗ ನಿಮ್ಮ ಒಪಿನಿಯನ್ ಹೇಳಿ ಸರ್.
ಬಂದು ಫೋನ್ ಮಾಡ್ತೀನಿ. ಬಂದು ಫೋನ್ ಮಾಡ್ತೀನಿ, ನಾನು ಪಕ್ಕಾ ಬಂದು ಫೋನ್ ಮಾಡ್ತೀನಿ.
ಇಬ್ರೇ ಇದೀವಿ, ಹೇಳಿ ಸರ್.
ಬಂದು ಮೇಡಮ್, 100% ಮಾಡ್ತೀನಿ. Sorry sir.
ಬಿಡೋ ವಿಡಿಯೋ ಐತೆ.
ಬುಜ್ಜಿ మాట్లాడే స్పైడ్ బుజ్జి అట్లే అట్లే మాట్లాడే ಸ್ವಲ್ಪ ಇಡಿ.
ಸರ್, ಬೇರೆ ಮಚ್ಚನ್ನು ಕೊಟ್ಟಿದ್ರಂತೆ.
ಮಚ್ಚು ಚೇಂಜ್ ಮಾಡಿದ್ರಂತಲ್ಲ ಸರ್? ಅಲ್ಲ, FSL ಕಳಿಸಿದಾರಂತಲ್ಲ, ಅದೇನಾ ಸರ್?
ಸೆಟ್ ಪ್ರಾಪರ್ಟಿ ನಾವು ಒಳಗೆ.
ಹಾಂ, ಅಲ್ಲ, ಬೇರೆ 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 ಅಂತ ಮೇಲ್ನೋಟ ಗೊತ್ತಾಗಿದೆ ಈಗ.
ನೀವು ಬಳಸಿದ ಮಚ್ಚ ಬೇರೆ ಅಂತೆ.
ಮಚ್ಚು ಮಚ್ಚು.
ಇಲ್ಲಿ ಒಳಗಡೆ ಹೋಗ್ಬೇಡಿ, ಒಳಗಡೆ ಹೋಗ್ಬೇಡಿ. ಬೇರೆ ಮಚ್ಚನ ಕೊಟ್ಟಿದ್ದೀರಾ ಸರ್? ಮಚ್ಚು ಮಚ್ಚು.
బుజ్జి మాట్లాడే స్పైడ్ బుజ్జి అట్లే అట్లే మాట్లాడే ಸ್ವಲ್ಪ ಇಡಿ.
ಸರ್, ಬೇರೆ ಮಚ್ಚನ್ನು ಕೊಟ್ಟಿದ್ರಂತೆ.
ಮಚ್ಚು ಚೇಂಜ್ ಮಾಡಿದ್ರಂತಲ್ಲ? ಅಲ್ಲ, FSL ಕಳಿಸಿದಾರಂತಲ್ಲ, ಅದೇನಾ ಸರ್?
ಸೆಟ್ ಪ್ರಾಪರ್ಟಿ ನಾವು ಒಳಗೆ
ಈ ಕಡೆ ಈ ಕಡೆ ಬನ್ನಿ, ಒಳಗೆ ಹೋಗ್ಬೇಡಿ.
ನೀವು ಬಳಸಿದ ಮಚ್ಚ ಬೇರೆ ಅಂತೆ.